Hello, hi, good afternoon, welcome back to my channel. So good afternoon ಏನಕ್ಕೆ ಹೇಳಿದೆ ಅಂದರೆ 12:30 ಆಯಿತು ಮಧ್ಯಾಹ್ನದ್ದು. ಸೊ ಕೆಲಸ ಎಲ್ಲ ಆಗಬೇಕಾದ್ರೆ ಇಷ್ಟು ಹೊತ್ತಾಯಿತು. ಇವತ್ತು ಶನಿವಾರ 25ನೇ ತಾರೀಕು. ಗುಡಿಸಿ ಒರೆಸಿ ಪಾತ್ರೆ ತೊಳೆದು ನಮ್ಮದೊಂದು ಸಿಂಕ್ ಹಾಳಾಗಿದೆ ಇಲ್ಲಿ ಅಡುಗೆ ರೂಮ್ ಹತ್ರ. ಸೊ ಹಾಗಾಗಿ ಆ ಪಾತ್ರನ ಹೋಗಿ ಅಲ್ಲಿ ವಾಶ್ರೂಮಲ್ಲಿ ತೊಳ್ಕೊಂಡು ಬರಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಆ ಪಾತ್ರೆ ತೊಳೆದು ಗುಡಿಸಿ ಒರೆಸಿ ಮೀನು ತೊಗೊಂಡಿದ್ವಿ, ಬೂತಾಯಿ ಯಾರು ಬಂದಾಗಾಯಿತು, ಬೂತಾಯಿ ಮೀನು ತೊಗೊಂಡಿದ್ವಿ. ಅದನ್ನ ಕ್ಲೀನ್ ಮಾಡಿ ಅದಕ್ಕೆ ಎಂಥ ಮಸಾಲೆ ಎಲ್ಲ ರೆಡಿ ಮಾಡಿ ಪದಾರ್ಥನೂ ಆಯಿತು. ಸೊ ಎಲ್ಲ ಕೆಲಸ ಆದ ನಂತರ ಮೊಬೈಲ್ ಅಷ್ಟೊತ್ತಿಗೆ ಚಾರ್ಜ್ ಇಟ್ಟಿದ್ದೆ ನಾನು, ಚಾರ್ಜ್ ಕೂಡ ಆಯಿತು. ಹಾಗಾಗಿ Vlog ಸ್ಟಾರ್ಟ್ ಮಾಡು ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಕಿವಿಗೆ ಮುಲಾಮ್ ಕೂಡ ಹಚ್ಚಿದೆ ನಾನು. ಒಂಥರ ಮೋಡ ಇದೆ ಗೈಸ್, ಬಟ್ಟೆಲ್ಲ ಒದ್ದೆ ಆಗಿದೆ ಕೆಲಸ ಮಾಡಿ. ಮಳೆ ಬರಬಹುದೇನೋ ಗೊತ್ತಿಲ್ಲ. ಬೆಳಿಗ್ಗೆ ಒಂದು 6 ಗಂಟೆ ತನಕ ಮಳೆ ಬರ್ತಾ ಇತ್ತು, ಹನಿ ಹನಿ ಸ್ವಲ್ಪ ನಿಂತಿತ್ತು. ಇವಾಗ ವಾಪಸ್ ಮೋಡ ಮೋಡ ಕಾಣ್ತಾ ಇದೆ, ಬರ್ಬೋದು. ಸೊ Vlog ಸ್ಟಾರ್ಟ್ ಮಾಡಿದೆ, ಏನೆಲ್ಲ ಆಗುತ್ತೆ ಅಂತ ನೋಡುವ. ನಮಗೆ ಕಟ್ಟಿಗೆ ಕೂಡ ಇದು ಏನು ಕಟ್ ಮಾಡಿ ಇಟ್ಟಿದ್ದಾರೆ, ಬಟ್ ಅದನ್ನ ಪ್ಲೇಸ್ ಮಾಡಲಿಕ್ಕೆ ಒಂದು ಇಡಲಿಕ್ಕೆ ಒಂದು ಪ್ಲೇಸ್ ಇಲ್ಲ. ಹಾಗಾಗಿ ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡುವ. ಆದರೆ ಕಟ್ಟಿಗೆ ತಂದು ಹಾಕಬೇಕು ಸಂಜೆ ಟೈಮಲ್ಲಿ, ಮಳೆ ಬರದೇ ಇದ್ದರೆ. ನೋಡುವ ಏನೆಲ್ಲ ಆಗುತ್ತೆ ಅಂತ. ನಾನು ಸಾಂಬಾರು ಮಾಡಿ ತೋರಿಸ್ತೇನೆ, ವೆಯ್ಟ್. ಗೈಸ್, ಫುಲ್ಲು ಕತ್ಲೆ ಕತ್ಲಾಗಿದೆ ಗೈಸ್. 1:30 ಆಯಿತು, ಹಸಿವಾಗ್ತದೆ. ಸೊ ಹಾಗಾಗಿ ಊಟ ಹಾಕ್ಕೊಂಡು ಬಂದೆ. ಇದು ವೈಟಿಂಗ್ ಆ್ಯಂಡ್ ಅಲ್ಲಿ ಎರಡು ಅದಕ್ಕೆ ಗೊತ್ತೇ ಇಲ್ಲ ಅನಿಸುತ್ತೆ ನೋಡಿ, ಅಲ್ಲಿದೆ. ಇದು ಇಲ್ಲಿ ಇದೆ, ಅದು ಪಕ್ಕ ಇದೆ. ಬಂತು ಬಂತು, ಅಲ್ಲೇ ಅಲ್ಲೇ ಇರಬೇಕು, ಬರಬಾರ್ದು ಈ ಕಡೆ. ಗೈಸ್, ಬೂತಾಯಿ ಪುಳಿ ಮುಂಚೆ ಮಾಡಿದೆ ನಾನು. ಸಿ ಖಾರ ಖಾರ ಮಾಡಿದ್ದಾನೆ. ನಾನು ಫಸ್ಟ್ ಊಟ ಮಾಡ್ತೇನೆ, ಹಸಿವಾಗ್ತದೆ ನನಗೆ. ಇದೆಲ್ಲ ಕಾಯ್ತಿದೆ, ಫಸ್ಟ್ ಇದಕ್ಕೆ ಊಟ ಹಾಕಿ ಬರ್ತೇನೆ ನಾನು. ಬಾ, ನಿಂಗೆ ಊಟ ಹಾಕಿ ಬರ್ತೀನಿ ಚಿನ್ನಮ್ಮ. ಫಸ್ಟು ಹಶು ಆಗ್ತಿದೆಯಾ? ಕ್ಲೀನ್ ಮಾಡಬೇಕಾದ್ರೆ ಒಂದೆರಡು ಮೀನು ಹಾಕಿದ್ದೀನಿ ಗೈಸ್ ನಾನು ಫುಲ್ಲು. ಅಮ್ಮ ಹಾಕಲ್ಲ, ನಾನು ಹಾಕ್ತೇನೆ. ಅಮ್ಮ ಅಂದರೆ ಅದರದ್ದು ಎಕ್ಸ್ಟ್ರಾಸ್ ಎಲ್ಲ ಹಾಕ್ತಾರೆ, ನಾನು ಹಾಕಲ್ಲ ಇದಕ್ಕೆ. ನಾನು ಚಿಕನ್ ಮಾಡ್ತಿದ್ರು ಅಷ್ಟೇ, ಒಂದು 3-4 ಪೀಸ್ ಹಾಕ್ತೇನೆ ಅದಕ್ಕೆ. ಇದು ನೋಡು, ಆ್ಯಕ್ಚುಲಿ ಇದು ತಂಗಿ ಅನಿಸುತ್ತೆ ಗೈಸ್, ಅದು ಅಕ್ಕ ಅನಿಸುತ್ತೆ. ಅದು ತುಂಬ ಜೋರಿದೆ, ಇದು ಒಂದು ಸ್ವಲ್ಪ ಬೆಟರ್ ಅಲ್ಲನಾ? ಅಲ್ಲೇನ ಕಿಟಿ ಪೈ ಕಿಟಿ ಪೈ. ಓಕೆ, ನಾನು ಇದಕ್ಕೆ ಊಟ ಹಾಕಿ ಆಮೇಲೆ ನಾನು ಊಟ ಮಾಡ್ತೀನಿ ಗೈಸ್. ಓಕೆ, ಆಮೇಲೆ ಸಿಗ್ತೇನೆ, ಬಾಯ್.
ಗೈಸ್, ಮಲಗಿದ್ದೆ, ಗುಂಡು ಬಂದು ಎಬ್ಬಿಸಿದ್ಲು, ಒಳ್ಳೆ ನಿದ್ದೆ ಬಂದಿತ್ತು. ನೋಡಿ, ಟೈಮು 3:45 ಆಯಿತು. ಆ್ಯಂಡ್ ಇಲ್ಲಿ ನಾವು ಮೊನ್ನೆ ಕಟ್ಟಿಗೆ ಕಟ್ ಮಾಡಿ ಇಟ್ಟಿದ್ವಿ, ಅದಕ್ಕೆ ನೀರು ಬೀಳಬಾರ್ದು ಅಂತೇಳಿ ಎಂತ ಟರ್ಪಲ್ ಹಾಕಿದ್ವಿ. ಬಟ್ ಅಲ್ಲಿ ಕಟ್ಟಿಗೆ ಏನು ಇಡಲಿಕ್ಕೆ ಪ್ಲೇಸ್ ಆಗಲಿಲ್ಲ. ಸೀಟ್ ಹಾಕಬೇಕಷ್ಟೆ, ಹಿಂದೆಯಿಂದ ಸೀಟ್ ಹಾಕುದಾ ಅಥವಾ ಏನು ಮಾಡೋದು ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಒದ್ದೆ ಆಗುತ್ತಲ್ಲ, ಸೊ ಹಾಗಾಗಿ ಸಿಟ್ ಔಟ್ ಹತ್ರ ಸ್ವಲ್ಪ ಇಟ್ಟು ಬಿಡುವ, ನೀರು ತಾಗ್ದಾಗೆ ಅಂತ ಅಂದ್ಕೊಂಡಿದ್ವಿ. ಸೊ ಗುಂಡುನು ಬಂದಿದ್ದಾಳೆ, ಹಾಯ್ ಮಾಡ. ಮಲಗಿದ್ದೆ ಗೈಸ್, ಚಂದ ನಿದ್ದೆ ಬಂದಿತ್ತು. ಈ ಇದಾಳಲ್ಲ ಅಡಬೆ, ಎಬ್ಬಿಸಿದ್ಲು ಬಂದು. ಅದೂ ಏನೋ ಕನಸು ಬೀಳ್ತಾ ಇತ್ತು, ಸಡನ್ನಾಗಿ ಬಂದು ಎಬ್ಬಿಸಿದ್ಲಲ್ಲ. ಊಟ ಆಗಿ ಮಲಗಿದ್ದೆ. ಸೊ ಇವಾಗ ಅಲ್ಲಿ ಇಲ್ಲಿಂದ ಆ ಸಿಟ್ ಔಟ್ ಕಾಣಿಸ್ತಿದೆ ಅಲ್ವಾ, ಈ ಸೈಡ್ ಕಾರ್ ಪಾರ್ಕಿಂಗ್ ಅಷ್ಟೇ, ಕಾರೇ ಇಲ್ಲ. ಸೊ ಆ ಪಾರ್ಕಿಂಗ್ ಏರಿಯಾದಲ್ಲಿ ಸ್ಟೋರ್ ಮಾಡಿಡುವ ಅಂತೇಳಿ, ಮತ್ತೆ ಎಲ್ಲ ಎಲ್ಲಿ ಇಡುದು ಅಂತೇಳಿ ಡಿಸೈಡ್ ಆದ ನಂತರ ಅಲ್ಲಿಂದ ತೆಗೆದು ಮತ್ತೆ ಅಲ್ಲಿಗೆ ಶಿಫ್ಟ್ ಮಾಡುವ ಅಂತೇಳಿ. <laughs> ಚಲೋ, ಸ್ಟಾರ್ಟ್ ಮಾಡುವ. ನಾನು ಅಲ್ಲಿ ಇಡ್ತೇನೆ, ಕ್ಯಾಮರಾ ಇಡ್ತೇನೆ. <laughs> ತೆಗಿತೇನೆ, ನಾನು ತೆಗಿತೇನೆ ಬಿಡು, ನೀನು ಅಲ್ಲಿ ಇದ್ದಿದ್ದನ್ನು ಫಸ್ಟ್ ಮಾಡು. ಗೈಸ್, ಇಲ್ಲಿಂದ ಅಲ್ಲಿ ಸಿಟ್ ಔಟಿಗೆ ಅಲ್ಲಿ ಒಂದು ಸ್ವಲ್ಪ ಫಸ್ಟಿಗೆ ತೊಗೊಂಡೋಗಿ ಹಾಕಿದ್ದೇನೆ, ಅಲ್ಲಿಗೆ ಸ್ಟೋರ್ ಮಾಡೋದು.
ಇವ್ರ ಮನೆಗೆ ಬಂದ್ರೆ ಬರೀ ದುಡಿಸುದು ಇವರು.
<laughs> ಸುಮ್ಮನೆ ಗೈಸ್, ಸುಮ್ಮನೆ ದುಡ್ಸಲ್ಲ ಗೈಸ್, ಅಲ್ಲಿ 500 ರೂಪಾಯಿ ದುಡ್ಡು ಕೊಡ್ತೇನೆ ನಾನು ಪಕ್ಕ.
ಪಕ್ಕ. ನೋಡು,
500 ರೂಪಾಯಿ ಇಲ್ಲ ಗೈಸ್, 100 ರೂಪಾಯಿ.
100 ರೂಪಾಯಿಗೆ ಯಾರು ಇಷ್ಟು ಕೆಲಸ ಮಾಡುದಿಲ್ಲ.
ನೋಡಿ, ಇಲ್ಲಿ ತಂದು ಹಾಕುವ ಅಂತೇಳಿ, because ಮಳೆಗೆ ಸ್ವಲ್ಪ ಅದೇ ಬಾಯಿ ಕಟ್ತಾ ಇದೆ, ಮಳೆಗೆ ಸ್ವಲ್ಪ ಈಸಿ ಆಗುತ್ತೆ ಅಲ್ಲ, ಹಾಗಾಗಿ ಅಲ್ಪಲ ಮುಲ್ಪಲ ರಡ್ಡು ದಿಕ್ಕಡವ.
ತುರುಕ್ಕಿ ರಡ್ ನಾಲ್ ಉನ್ ಬಟ್ಟೆ ಉಂಡ.
ಸೊ ಯಾ, ನಾನು ಇವಾಗ ಸ್ಟಾರ್ಟ್ ಮಾಡ್ತೇನೆ, okay.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you.
ಇಲ್ಲಿ ಎಂತ ಇದ್ರ ಪಕ್ಕ ಮುಟ್ಟಿರೋದು ನೀನು?
ಐಕೆ ಇಪ್ಪದ ಸೈಡ್ ಮುಟ್ಟು ಈ ಚೂರು ಸ್ವಲ್ಪ ಒಣಗಿರೋದನ್ನ ನೋಡಿ ಇಲ್ಲಿ ಹಾಕಿದ್ದೇವೆ ಗೈಸ್.
ಶಾರ್ಟ್ ಸರ್ಕ್ಯೂಟ್ ಆದ್ರೆ ಕರೆಂಟ್ ಸರ್ಕ್ಯೂಟ್ ಆದ್ರೆ
ಸ್ವಲ್ಪ ಕೆಳಗೆ ಕೆಳಗೆ ಹಾಕೊಂಡು ಬಾ, ಇನ್ನು ಮೇಲೆ ಮೇಲೆ ಎಂತ ನೀನು ಮುಟ್ಟುದು ನೀನು?
ನಿಮ್ದು ಕಂಡಿ ಬೇಡ ಅಂತ. ಬನ್ನಿ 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 ಬನ್ನಿ.
ಕಣ್ಣಿಗೆ ಟಚ್ ಮನ್ಪಚೆ ಗೈಸ್. ನೋಡಿ, ಸ್ವಲ್ಪ ಕೂತ್ಕೊಳ್ಳಿಕ್ಕಿಲ್ಲ ಗೈಸ್, ಬಂದು ಬನ್ನಿ ಬನ್ನಿ ಅಂತೆ.
ಯಾಕಂದ್ರೆ ನಾನು ಬಂದಾಗಿಂದ ಕೂತೇ ಇಲ್ಲಲ್ಲ.
<laughs> Guys ಆಯಿತು, ಅಲ್ಲಿದ್ದೆಲ್ಲ ಖಾಲಿ ಆಯಿತು. ಸಿ ಒಂದು ಅಡಿಯಲ್ಲಿ ಮೂರ್ನಾಲ್ಕಿದೆ, ಅದು ತುಂಬ ಇರುವೆ ಇದೆ, ಉದಲ ಒಂದು ಗೆದ್ದಲೆಲ್ಲ ಇರ್ತದೆ. ಸದ್ಯಕ್ಕೆ ಇಲ್ಲಿ ಇವಾಗ ಹಾಕಿದ್ದೇವೆ, ಇನ್ನು ಒಳಗಡೆ ಹಾಕಬೇಕು. ಅಮ್ಮ ಈಗ ಬಂದರು ಕೆಲಸದಿಂದ ನೋಡಿ, ಚಾ ಇಟ್ಟು ಕೊಟ್ಟಿದ್ದಾರೆ.
ಚೆನ್ನಾಗಿ
ಮತ್ತು ಇದು ಬೆಳಿಗ್ಗೆ ಸಜ್ಜಿಗೆ, ಇದು ಗುಂಡಿಗೆ ಬಿಸ್ಕೆಟ್.
ನಿಮಗೆ ಬಾಯಿಗೆ ಆಗುದಿಲ್ಲ.
ನೋಡಿ guys, first time hard work ಮಾಡಿದ್ದು ಇಷ್ಟು.
ನಾನು ಮಾಡ್ತೇನೆ, ಇವರು ಫಸ್ಟ್ ಟೈಮ್.
ಫುಲ್ಲು ಬೆವರಿಗೆ ಒದ್ದೆ ಆಗಿದೆ ಗೈಸ್. ನಿನ್ನೆ ತಲೆಗೆ ಸ್ನಾನ ಮಾಡಿದ್ದು, ಮತ್ತೆ ಇವತ್ತು ವಾಪಸ್ ಮಾಡಬೇಕು. ಬಿಸಿ ಇದೆ, ಸ್ವಲ್ಪ ಆರಲಿ.
ರಾತ್ರಿ ನಿದ್ರೆ ಆಗ್ತೈತಿ ಆಯ್ತಂತಾನೆ ಎತ್ಕೊಡೆ.
ಸಖತ್ ಸುಸ್ತಾಗ್ತದೆ ಗೈಸ್. ಟೈಮ್ 5:06 ಆಗ್ತಾ ಬಂತು.
ಒಂದು ಲಂಚನ ಆಯ್ತದ
ಗುಂಡಿಗೆ 800 ರುಪೀಸ್ ಕೊಡಬೇಕಂತ ಈಗ ಎಲ್ಲಿಂದ ಕೊಡೋದು, ಕಾಸಿಲ್ಲ ಗೈಸ್.
ಪುಜ್ಜದ ಇನಿಯನಾ
ಕೈ ನೋವಂತೆ,
ಇನಿ ಅವು ಅವು ದಿನ ತುಂಡು ಗೊತ್ತುಂಟು ಅವಳು ಈತಿನಲ್ಲಿ ಅಲ್ಲೇ ಉಂಟು.
ಅಂದ ಐಕ್ಯತ ಪದ್ಯ.
ಬೈದೋಣ ನಮ್ಮನೆಗೆ ಕೈ ನೋವಂತೆ ಗೈಸ್. ಅದು ಜಸ್ಟ್ ಇವಾಗ ಇದು ನೋಡಿ, ಇದು ಕಾದು ಕೂತ್ಕೊಂಡಿದೆ. ಎಂತಕ್ಕೆ ಸಜ್ಜಿಗೆಗ ತಗೋ ತಿನ್ನು, ಎಂಜಾಯ್. ನೋಡಿ ನಮ್ಮ ಚಿನ್ನಮಾರಿ ಸಜ್ಜಿಗೆ ಕೂಡ ತಿಂತದೆ, ದೊಡ್ಡ ಸಿಗಿಲ್ಲ ಅದಕ್ಕೆಲ್ಲ.
ಬೇಕಾ?
ನೋಡಿ ಗೈಸ್, ಇಲ್ಲಿ ದಪ್ಪ ದಪ್ಪ ಆಗಿದೆ ಪಾಪ.
ಇವ್ರ ಮನೆಗೆ ಬಂದ್ರೆ ಬೇಡಿ, ಇವ್ರ ಮನೆಗೆ ಅಂದ್ರೆ ನಾನು ದುಡಿಸುದು.
800 ರುಪೀಸ್ ಬೇಕಂತೆ ನೋಡಿ. ಹಾಂ
ನನ್ನ ದೊಡ್ಡಮ್ಮನೂ ಅಷ್ಟೇ, ನನ್ನ ಅಕ್ಕನೂ ಅಷ್ಟೇ.
ಸತ್ಯ ಹೇಳಮ್ಮ, ಹಾಗೆ ಅನ್ಕೋತಾರೆ.
ಹೌದು,
ನಾನು ನಿಮ್ಮ ಮನೆಗೆ ಬಂದು ಎಷ್ಟು ಕೆಲಸ ಮಾಡಲಿಲ್ಲ.
ನಂದು ಮನೆಗೆ ಇವರು ಇದುವರೆಗೂ ಬಂದೆ
ಬಂದಿದ್ದೀನಿ ಗೈಸ್. ಮುಂಚೆ ಚಿಕ್ಕಿರ್ಬೇಕಾದೆಲ್ಲ ಕೆಲಸ ಮಾಡಿದ್ದೇನೆ, ಈಗ ಮಾಡೋದಿಲ್ಲ ಅಷ್ಟೇ.
ಚಿಕ್ಕ ಅಲ್ಲ.
ಇವಾಗ ನೀನು ಚಿಕ್ಕಿದ್ದಿ ಹಾಗೆ ನಮ್ಮ ಮನೇಲಿ ಮಾಡ್ತಿದ್ದಿ. ನಿನ್ನ ಏಜಲ್ಲಿ ಇರ್ಬೇಕಾದ್ರೆ ನಾನು ಸಹ ಮಾಡ್ತಿದ್ದೆ.
ಚಾಲ ಸರ್
ಬಿಸಿ ಉಂಟು ಅಂತೇಳಿ ಅಮ್ಮನಿಗೆ ಬೈದದ್ದು ಗೈಸ್ ಅವಳು. ಕೆಲಸ ಸಹ ಮಾಡಿಸ್ತೀರಿ ಮತ್ತೆ ಬಿಸಿ ಬಿಸಿ ಚಹಾ ಕೊಡ್ತೀರಿ ಅಂತ ನೋಡಿ, ಅದಕ್ಕೆ
ಅಲ್ಲ, ಬಿಸಿ ಬಿಸಿ ಉಂಟಂತ ನಾನು ಒಂದು ಲೋಟ ಕೇಳಿದ್ರೆ ನಾನು ದೊಡ್ಡಮ್ಮ ಚೆಂಬು ತಂದು ಕೊಟ್ಟಿದ್ದಾರೆ.
ಚೊಂಬು ತಂದು ಕೊಟ್ಟಿದ್ದಾರೆ.
ಇಷ್ಟು ಚಿಕ್ಕ ನೀರಿಗೆ ಅಲ್ಲ ಚಾಗೆ ಇಷ್ಟು ದೊಡ್ಡ ಚೆಂಬು, ಎಂತ ದೊಡ್ಡಮ್ಮ ನೀವು.
ಪ್ರೀತಿ ಪ್ರೀತಿ ಬೈಯುದು ಗೈಸ್ ಇಂಡೈರೆಕ್ಟ್ ಆಗಿ.
ಡೈರೆಕ್ಟಾಗೆಲ್ಲ ಡೈರೆಕ್ಟಾಗಿ ಬೈತೀನಿ ನಾನು.
ಸೋಕ್ತು ಜೊತೆ ಏ ನೋಡಿಲ್ಲಿ ಗೈಸ್, ಗುಂಡು ಬಿಳಿ ಬಿಳಿ ಕಾಣ್ತಿಲ್ವಾ? ಸತ್ಯದಿ ಏ ನಿಜವಾಗ್ಲಿ ನೋಡಿಲ್ಲಿ ಗುಂಡು ಫುಲ್ಲು ಬಿಳಿ ಬಿಳಿ ಕಾಣ್ತಿದ್ದಾರೆ ನೋಡಿ ಗೈಸ್.
ಬೇಲೆ ಬುಡ್ಡು ಪೋನಾಗ ನಿಂಗೆ ಪರಕ್ಕೆನಿಗೆ ಹಾಗೆಲ್ಲ ಹೇಳ್ಬಾರ್ದು ನಂಗೆ ಮೊದಲೇ ದೃಷ್ಟಿ.
ನೋಡಿ ಬೋರ್ಡ್ ಮತ್ತೆ ನೀನು Vlog ನೋಡ್ತೀಯಲ್ಲ, ನಾ ಅಪ್ಲೋಡ್ ಮಾಡ್ಬೇಕಾದ್ರೆ ಆಗ ನೋಡು.
ಕ್ಷಮಿಸಿ ಬಿಡಿ ದೊಡ್ಡಮ್ಮ.
ಮಿಮ್ಯಾವ್ ಮಿಮ್ಯಾವ್. ನಾನು ಸ್ನಾನ ಮಾಡಿಲ್ಲ, ನೀನು ಸಹ ಸ್ನಾನ ಮಾಡಿಲ್ಲ ಗೈಸ್. ನೋಡಿ ಎಷ್ಟು ಕ್ಯೂಟ್ ಇದೆ ಇದು. ಒಬ್ಬ ಒಬ್ಬೊಬ್ಬೊಬ್ಬ ಇದು ಗೈಸ್ ಭಾರಿ ಜೋರಿದೆ ನೋಡಿ.
ಮಣ್ಣುಗೆ ನೀರು.
ಮಮ್ಮಮ್ಮಮ್ಮಮ್ಮು ಮಮ್ಮಮ್ಮಮ್ಮಮ್ಮು ಚಿಕ್ಕು ಚುನ್ನು ಕುഞ്ഞು ಕುഞ്ഞು. ಅಬ್ಬಬ್ಬಬ್ಬ guys, see guys, hi cutie pie, hi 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 ಮೊಂಪ್ಲೆ hi. ಹೋಗು. ಪರಂಕುತ್ತದೆ ಗೈಸ್, ಇದು ಬೇಡ. ಎಲ್ಲ ಬಿಸ್ಕೆಟ್ ಇವಳೆ ಗೈಸ್ ತಿಂದಿದ್ದು ಒಬ್ಬಳೆ.
ಎಂತ ಸತ್ಯ ಮಾತಾಡ್ಬೇಕು ಮಾರ್ರೆ, ಸುಳ್ಳು ಮಾತಾಡ್ಬೇಕು.
ಸಜ್ಜಿಗೆ ಸಜ್ಜಿಗೆ ಮತ್ತೆ ಇದು ಬಿಸ್ಕೆಟ್ ಮತ್ತೆ ಅದೆಂತ ಮಂಡಕ್ಕಿ.
ಮಂಡಕ್ಕಿ ತಿಂದ.
ನೋಡಿ ಸತ್ತಿ ಕುಂಡು ಎಷ್ಟು ನೀನು ಬೆಳ್ಳಗಾಗಿದೆ ಗೊತ್ತಾ? ಈ ಥರ ಕೆಲಸ ಮಾಡು.
ಸಾಕು ಸುಮ್ಮನೆ,
ನಾಳೆ ಒಂದು ಅಲ್ಲೇ ಒಂದು ಸ್ವಲ್ಪ ಇದೆ ಗೈಸ್, ನೋಡಿ ಅಲ್ಲಿ ಕಾಣ್ತಿದೆಲ್ಲ. ಓ ಅಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿದ್ದು ಕಟ್ಟಿಗಿದೆ, ಅದನ್ನು ಸಾಕು, ಇನ್ನೂ ಸಹ ಬೆಳ್ಳಿಗಾಗ್ತೀಯಾ
ನನಗೆ ಆಗುದಿಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲಪ್ಪೆ. ನಾನು ಕಪ್ಪು ಇದ್ರೇನು ಸಾಕು ನನಗೆ.
ನೋಡಿ ಗೈಸ್, ಇಷ್ಟು ಬಿಳಿಯಾಗಿದೆ ಗೈಸ್.
ಎಂತ ಹತ್ರ ಬರುದು ಯಾಕೆ?
ಗೈಸ್ ನೋಡಿ ಅಮ್ಮ ಬೈತಾ ಇದ್ದಾರೆ ನನಗೆ.
ಇದು ಇನ್ನೊಂದ್ಸಲ ಕಟ್ಟಬೇಕಾ?
ಹಾಂ ನೋಡಿ ಗೈಸ್ ತೋರಿಸು, ಇದು ನಾನು ಕಟ್ಟಿದ್ದು ಗೈಸ್ ಮೊನ್ನೆ ದಾರ. ಎಷ್ಟು ತಿಂಗಳಾಯ್ತು? ಒಂದು ತಿಂಗಳಾಯ್ತಾ? ಹತ್ರ ಹತ್ರ
ಒಂದು ಅದನ್ನು 9 ತಿಂಗಳಾಯ್ತು.
9 ತಿಂಗಳಿಂದ ಮಂಡಿ ಇದು ಗೈಸ್ ನಾನು ಕಟ್ಟಿದ್ದು ನೋಡಿ. ನನಗೆ ಈ ಥರ ದಾರ ಇಷ್ಟ, ನನಗೆ ಇದಿಷ್ಟ, ಆಮೇಲೆ ಇದು ಸಹ ಇಷ್ಟ ಗೈಸ್. ಇವಾಗ ಮೀನು ಸಾರು ಮಾಡಿದ್ದೇನಲ್ಲ, ಇದು ನೀರು ದೋಸೆ ಬೇಕಂತ ಅವಳಿಗೆ. ಆದರೆ ದೋಸೆ ಮಾಡೋದು ಅಕ್ಕಿಲ್ಲ ಗೈಸ್ ನಮ್ಮ ಮನೇಲಿ, ಮುಗ್ದಿದೆ.
ನಾನು ಅಲ್ಲ, ನಾನು ಒಂದು ಹೇಳ್ತೀನಿ, ಇವ್ರಿಗೆ ಆಸದೆಲ್ಲ ನನಗೆ ಹೇಳುದು. ಇದು ಸಹ ತಿಂದದ್ದು ಅವರೇ ನನಗೆ ದೂರ ಹಾಕಿದ್ದು.
ಹಾಂ ಅಂದೈತಾ ನಿನ್ನೆ? ಹಾಂ ಇವಳು ಸಹ ತಿಂದಿದ್ದಾಳೆ ಗೈಸ್.
ಆನೆ ಮಾಡೋಣ ಯಾರ ಮೇಲೆ
ಆನೆ ಮಾಡ್ತೀನಿ ನೋಡು, ಆನೆ ಮಾಡ್ತೀನಿ, ಆನೆ ಮಾಡ್ತೀನಿ ಗೈಸ್, ಅವಳೇ ತಿಂದಿದ್ದು.
ಸೆಂಟರ್ ಇವ್ರಿಗೆ ನನ್ನ ಸಾಯಿಸುದೊಂದು ಬಾರಿ.
ಆಯ್ತು, ನಾಲ್ಕು ನಾನು ತಿಂದಿದ್ದು ಗೈಸ್, ಮತ್ತೆಲ್ಲ 8 ಇವಳೆ ತಿಂದದ್ದು.
ಇಲ್ಲ, ಇವರು ಮೂರು ಮೂರು ಅಟ್ಟಿ ಅಟ್ಟಿ ಇಟ್ಕೊಂಡು ತಿಂದಿದ್ದಾರೆ 4 ಸಲ. ಅದರಲ್ಲಿ ಇದ್ದಿದ್ದು 10 ಒಂದು ಪ್ಯಾಕೆಟಲ್ಲಿ.
So thanks for coming.
Wow,
ಆಂಡೆ ಮಾಮು.
ಬಂದ್ ಮಲ್ಪು ಪೋ ಪೋ ಪೋ.
ಹಾಂ ಸರಿ ಸರಿ. ಅಲ್ಲಿ ಅತ್ತೆನವರು ನೀರು ಹಿಡಿತಿದ್ರು, ಬಟ್ ಪೈಪ್ ಹಾಕಿದ್ರಲ್ಲ, ಗಾಡಿ ಆ ಕಡೆ ಈ ಕಡೆ ಹೋಗ್ತಿದೆ, ಸಾಕು ಬಂದ್ ಮಾಡಿ ಅಂತ ಹೇಳಿದ್ದು. ಸೊ thanks for coming. ಕೈ ಕೊಡು ಗೈಸ್. 500 ರೂಪಾಯಿ ಕೊಡಬೇಕಂತೆ, ಬಟ್ ಇವಾಗ ನನ್ನ ಜೊತೆ ಫೋನ್ಪೇಲಿ ಅಮೌಂಟ್ ಇಲ್ಲ, ಬೇಕಿದ್ರೆ 1 ರೂಪಾಯಿ ಉಂಟು, ಅದನ್ನ ಕೊಡ್ತೇನೆ.
ಏನು
ಮತ್ತು ದುಡ್ಡಾದಾಗ ಕೊಡ್ತೇನೆ ಗೈಸ್.
ಇವ್ರಿಗೆ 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 ಮನಸ್ಸಾದದ್ದೆಲ್ಲ ನನ್ನ ಮೇಲೆ ದೂರ ಹಾಕುದು. ಇವಳಿಗೆ ಹೇಳಿದ್ಲು, ಅವಳಿಗೆ ಹೇಳಿದ್ದು. ನೀರು ದೋಸೆ ಮೊನ್ನೆಂದ ಹೇಳ್ತಿದ್ದಾರೆ, ಇವ್ರಿಗೆ ಆಸೆ ಆದದ್ದು. ನಮ್ಮ ಮನೆಯಲ್ಲಿ ಯಾವಾಗಲೂ ನೋಡಿದ್ರೆ ನೀರು ದೋಸೆ ತಿಂದು ತಿಂದು ಸಾಕಾಗಿದೆ ನನಗೆ.
ಅದು ನನಗೆ ನ್ಯಾಸ್ ಆಗಿದೆ, ಯಾಕಂದರೆ ಅದು ಪುಳಿ ಮುಂಚಿ ಗೈಸ್, ಪುಳಿ ಮುಂಚಿ ಮಾಡಿದ್ದು ಬೂತಾಯಿ, ಹಾಗೆ ಅದಕ್ಕೆ ನೀರು ದೋಸೆ ಕಾಂಬಿನೇಷನ್ ಮಸ್ತಾಗಿರ್ತದೆ. ಫಸ್ಟ್ ಇವಾಗ ಸ್ನಾನ ಮಾಡಬೇಕು,
ಆದ್ರೆ ಹೇಳಿದ್ದಾರೆ ಇವರು ಇನ್ನು ಇದು ಅಕ್ಕಿ ನೀರಿಗೆ ಹಾಕಿಲ್ಲ ಎಂತ ಮತ್ತೆಂತ ನೀರಲ್ಲಿ ದೋಸೆ ಮಾಡ್ಕೊಂಡು ತಿನ್ನುದಾ?
ಅಕ್ಕಿಲ್ಲ ಗೈಸ್ ನಮ್ಮ ಮನೇಲಿ. Thanks for coming.
Yes yes.
ಸ್ವಲ್ಪ ಇದೆ, ಅದನ್ನ ಬೆಳಿಗ್ಗೆ ನಾನು ಹಾಕ್ತೇನೆ. ಓಕೆ. ಆ್ಯಂಡ್ ಇಲ್ಲಿ ಇವಾಗ ಮಾಡಿದ್ನ ಹಿಂದೆಗಡೆ ಆದರೆ ಸೀಟ್ ಹಾಕಬೇಕು ಅಂತಿದ್ದೇವೆ, ಇಲ್ಲದಿದ್ದರೆ ಹಿಂದೆಗಡೆದು ಡೋರು ಹೋಗಿದೆ ಅಲ್ವಾ, ಅದನ್ನ ರಿಪ್ಲೇಸ್ ಮಾಡಿ ಡೋರ್ ಹಾಕಿ ಒಳಗಡೆನೆ ಎಂತ ಮೊಟ್ಟು ನೈಕೆ ಅನ್ಪು.
ಜೋಡಿಸುದು.
ಕಟ್ಟಿಗೆ ಜೋಡಿಸ್ಬೇಕು ಅಂತಿದ್ದೇವೆ. ಸದ್ಯಕ್ಕೆ ಇಲ್ಲಿ ಇರಲಿ ಅಂತ ಇಟ್ಟಿದ್ದೇವೆ. ಸೊ ಯಾ, ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡೋದಾ?
ಮಾಡಿ. ಇವತ್ತು ಎಂತ ಉಂಟು ಮತ್ತೆ ಕಂಟೆಂಟ್ ಇಷ್ಟು ಕನಕಿಗೆ ಇಡ್ಲಿಕ್ಕೆ ನಿಮ್ಗೊಂದು ಇದ.
ಹೌದು. ಓಕೆ ಗೈಸ್, ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮತ್ತೆ. ಓಕೆ, ನಾನು ಫಸ್ಟ್ ಇವಾಗ ಫ್ರೆಶ್ ಅಪ್ ಆಗಬೇಕು. ಇವಳು ಕೂಡ ಫ್ರೆಶ್ ಅಪ್ ಆಗಿ ಬೇಗ ಬಾ. ಹಾಯ್ ಗೈಸ್, ಊಟ ಆಯ್ತು ಇವಾಗ. ನಾನು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳಿದ್ದೆ, ಬಟ್ ಇವಾಗ ಏನಕ್ಕೆ ವಾಪಸ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ನಾನು ಎಂಥ ಫಿಶ್ ಪದಾರ್ಥ ಮಾಡಿದ್ದೆ ಭೂತ ಯಾವಾಗ ಹೇಳಿದಲ್ಲ ಪುಡಿ ಮುಂಚು ಮಾಡಿದ್ದೆ ಅಂತ ಹೇಳಿ, ಅದು ಹೇಗಾಗಿದೆ ಅಂತ ಕೇಳುವ. ಗುಂಡು ಸತಿ ಗುಂಡು ಹೇಳಿ ಹೇಗಾಗಿದೆ?
ಚೆನ್ನಾಗಿದೆ.
ಅದು ಬಾಯಲ್ಲಿ ಕಣ್ಣಲ್ಲಿ ಎಂತ ನೀರು ಬಂತು ಗೈಸ್, ತುಂಬ ಖಾರ ಆಗಿದೆ ಅಂತ ಗೈಸ್. ನಾನು ಇದು ಕಾಳು ಮೆಣಸಿದೆ ಅಲ್ವಾ, ಅದು ಒಂದು 10 ಕಾಳು ಮೆಣಸು ಹಾಕಿದ್ದೆ. ಅದು ಗುಂಡುದು ಮಾವನ ಮನೆಯಿಂದ ತಗೊಂಡು ಬಂದಿದ್ದು, ಘಟ್ಟದಿಂದ, ಅವ್ರ ಮನೇಲಿ ಆಗಿದ್ದು, ಅದನ್ನು ಹಾಕಿದ್ದೆ. ನನಗಿಷ್ಟ ಖಾರ, ಬಟ್ ಇವಳು ತಿನ್ನೋದಿಲ್ಲ ಅಂತ. ಓ ಮೈ ಗಾಡ್ ಗೈಸ್, ಗಲೀಜು ಮಾಡಿದ್ಲು ಗೈಸ್. ನೋಡಿ ಗೈಸ್, ಬಾಯಲ್ಲಿದ್ದ ನೀರು ಉಗುಳಿ ನೆಲದಲ್ಲಿ ಗಲೀಜು ಮಾಡಿದಾಳೆ.
ಒಂದೆಲ್ಲ
ಅಷ್ಟು ಖಾರ ಅಂತೆ ಗೈಸ್. ನನಗೆ ಗೊತ್ತಿಲ್ಲ, ಇವಾಗ ಮಲ್ಕೋಬೇಕಲ್ಲ, ಕ್ಲೀನ್ ಮಾಡು. ಗುಂಡು ಡೈಲಿ ಬರ್ತಾಳೆ ಮಲ್ಕೊಳ್ಳಿಕ್ಕೆ. ಯಾವಾಗಲೂ ನಾವು ಮೊನ್ನೆ ಶೆಕೆಯಲ್ಲಿದ್ದಾಗ ಔಟ್ಸೈಡ್ ಮಲ್ಕೊತಿದ್ವಿ, ಬಟ್ ಮಳೆ ಬಂದ ನಂತರ ಒಳಗಡೆನೆ ಮಲ್ಕೋತಿದ್ದೀವಿ. ಬಟ್ಟೆ ಗೊತ್ತಿಲ್ಲ, ಅಲ್ಲಿ ಒರ್ಸೋದು ಕೋಲ್ ತಗೊಂಬ ಹೋಗು. ಮಳೆ ಬಂದ ನಂತರ ಒಳಗೆ ಮಲ್ಕೋತೀವಿ. ನಾನು, ದೊಡ್ಡಮ್ಮ, ಗುಂಡು ಅಮ್ಮ ಇದು ಹಾಲಲ್ಲಿ ಎಲ್ಲ ಒಟ್ಟಿಗೆ ಮಲ್ಕೋತೀವಿ. ಬಟ್ ಇವತ್ತು ಕಟ್ಟಿಗೆಲ್ಲ ತೊಗೊಂಡು ಬಂದಲ್ಲ, ಫುಲ್ಲು ಬೆನ್ನು, ಕಾಲು, ಕಾಲಿದಡಿ, ತೊಡೆ ಎಲ್ಲ ನೋವು ಗೈಸ್. ಬಿಸಿ ಬಿಸಿ ನೀರಲ್ಲಿ ಅಮ್ಮ ಸ್ನಾನ ಮಾಡಿಸಿದ್ರು ನನಗೆ. ಆ ಒಂದು ಟಾಯ್ಲೆಟ್ ಇಡ್ತಲ್ಲ, ಅಮ್ಮ ಸ್ನಾನ ಮಾಡಿಸಿದ್ದು ನನಗೆ ಅಷ್ಟು ಮೈಕೈ ನೋವು. ಹಾಗಾಗಿ ನಾವು ಬೆಳಿಗ್ಗೆ ಅಲ್ಲಿ ಹಾಲಲ್ಲಿ ಮಲ್ಕೊಂಡ್ರೆ ಬೇಗ ಎಬ್ಬಿಸ್ತಾರೆ, ಅಜ್ಜಿ ದೀಪ ಇಡ್ಲಿಕ್ಕೆಲ್ಲ ಬರ್ತಾರಲ್ಲ, ಅವಾಗ ಎಚ್ಚರ ಆಗುತ್ತೆ, ಫ್ಯಾನ್ ಆಫ್ ಮಾಡ್ತಾರೆ, ದೀಪ ಆರೋಗುತ್ತೆ ಅಂತೇಳಿ. ಸೊ ಹಾಗಾಗಿ ನಾಳೆ ಲೇಟಾಗಿ ಹೇಳಬೇಕು ಅಂತೇಳಿ ಇವತ್ತು ರೂಮಲ್ಲೇ, ನನ್ನ ರೂಮಲ್ಲೇ ಮಲ್ಕೊಳ್ಳುವ ಅಂತೇಳಿ. ಹಾಗಾಗಿ ಗುಂಡ ಹತ್ರ ಊಟ ಮಾಡಬೇಡ, ಇಲ್ಲೇ ಮಾಡು ಅಂತ ಹೇಳಿದ್ದೆ. ತುಂಬ ಖಾರ ಆಗಿ ಬಾಯಲ್ಲಿದ್ದ ನೀರನ್ನು ಹೋಗ್ದು ಇವಾಗ ಒರೆಸ್ತಾ ಇದ್ದಾಳೆ ನೋಡಿ ಗೈಸ್. ಈ ಥರ ಎಲ್ಲ ಇದ್ದಾರ ಗೈಸ್. ಎಷ್ಟು ಸೌಕರ್ಯ ಒಳಗೆ ಅಂದರೆ ನೋಡಿ, ಮೇಲೆ ಒಂದು ಫ್ಯಾನ್ ಇದೆ, ಮತ್ತು ಊಟ ಮಾಡಬೇಕಾದ್ರೆ ನೋಡಿ ಗೈಸ್, ಇನ್ನೊಂದು ಫ್ಯಾನ್ ಗೈಸ್.
ಇದು ನನಗೆ ಅಲ್ಲ, ಸುಮ್ಮನೆ.
ಫುಲ್ಲು ಸೌಕರ್ಯ ಗೈಸ್ ಅವಳಿಗೆ. ಅವಳ ಮನೆ ಥರ ಮಾಡ್ಕೊಂಡಿದ್ದಾಳೆ ನಮ್ಮ ಮನೇನ.
ಅದಲ್ಲದೆ ಇವತ್ತು ನಮ್ಮದು ಇಲ್ಲಿ ಸ್ಕೂಲಿದ್ದು ಗ್ರೌಂಡಲ್ಲಿ ಮ್ಯಾಚ್ ಬೇರೆ ಆಗ್ತಿದೆ. ನಾನು ಎಲ್ಲಿಂದ ಇದು ವಾಯ್ಸ್ ಕೇಳಿಸ್ತಿದೆ, ಕಾಮೆಂಟ್ರಿ ಹೇಳ್ತಿದ್ದಾರೆ ಎಲ್ಲಿಂದ ಅಂತ ಕೇಳ್ತಾ ಇರೋದು. ಬಟ್ ಇವಾಗ ಗೊತ್ತಾಯಿತು ಸ್ಕೂಲ್ ಹತ್ರ ಎಂತ ಮ್ಯಾಚ್ ಆಗ್ತಿದೆ ಅಂತ ಹೇಳಿ. ಅಂದತ್ತ ಸ್ಕೂಲ್ ಮ್ಯಾಚ್ ಆಗ್ತದಿ, ಕ್ರಿಕೆಟ್ ಮ್ಯಾಚ್ ಅಂತೆ ಗೈಸ್. ಫ್ಯಾನ್ ಹಾಕು, ಆನ್ ಆಗ್ತದೆ.
ಎಸ್, ಡಿಸ್ಟರ್ಬ್ ಮಾಡ್ಬಾರ್ದು.
ಸ್ವಲ್ಪ ನಾಳೆ ಬೆಳಿಗ್ಗೆ ಲೇಟ್ ಎದ್ದೇಳಬೇಕು ಅಂತೇಳಿ ರೂಮಲ್ಲಿ ಮಲ್ಕೊಳ್ತಿರೋದು ಗೈಸ್. ಇವಾಗ ಫ್ಯಾನ್ ಹಾಕಿ ಚಿಟ್ ಫ್ಯಾನ್ ಹಾಕಿದ್ದಾಳೆ. ಸೊ ಹಾಗಾಗಿ ವಾಯ್ಸ್ ಕೇಳಿಸ್ತಿದೆ ಗೊತ್ತಿಲ್ಲ. ಸೊ ಒಣಗಿ ಆದ ನಂತರ ಒಮ್ಮೆ ಮಾತಾಡಿಸ್ತೇನೆ ಅವಳ ಹತ್ರ. ಓಕೆ, ಇದು ಯಾರು ಬರೆದ ಕತೆಯೋ, ಗುಂಡುಗಾಗಿ ಬಂದ ವ್ಯಥೆಯೋ. ಇದು ಇಗ್ನೋರ್ ಮಾಡಿ ಗೈಸ್. ಅಲ್ಲಿ ಚೇರಲ್ಲೆಲ್ಲ ಬಟ್ಟೆ ಮೊನ್ನೆದು ಹಾಕೊಂಡೋಗಿರೋ ಸಾರಿ ಎಲ್ಲ ಹಾಗೆ ಹಾಕಿದ್ದೀನಿ ನಾನು. ಸೊ ರೂಮಲ್ಲಿ ಮಲ್ಕೋತಿಲ್ಲಲ್ಲ ಈಗ ನಾನು, ಹಾಗಾಗಿ ಮೆಸ್ ಆಗಿದೆ ರೂಮು. Don't mind. ಬ್ಯಾಗೆಲ್ಲ ನೋಡಿ ಅಲ್ಲೇ ಬಿಸಾಡಿಟ್ಟಿದ್ದೀನಿ. ಸೊ ಕೂದಲಿಗೂ ಎಣ್ಣೆ ಹಾಕಿ, ನಾನು ಅವಳಿಗೆ ಎಣ್ಣೆ ಹಾಕಿದ್ದು, ಅವಳು ನನಗೆ ಎಣ್ಣೆ ಹಾಕಿದ್ಲು. ಅದನ್ನ ಶೂಟ್ ಮಾಡಿರಲಿಲ್ಲ ನಾನು. ಸೊ ಇವಾಗ ರಪ್ಪ ಒರೆಸಿ ಆದ ನಂತರ ಮಲ್ಕೊಳ್ಳೋದೆ ಗೈಸ್.
ಆಗದಿಂದ ಹಾಲು ಕುಡಿತಿತ್ತು, ಇವಾಗ ಕುಸ್ತಿ ನೋಡಿ ಅಂತೆ. ನೋಡಿ ಗೈಸ್, ನೋಡಿ ನೋಡಿ ನೋಡಿ, ಒಬ್ರಿಗೊಬ್ರು ಕಚ್ಕೊಂಡು ಮಾಡೋದು ನೋಡಿ, ಸೋ ಕ್ಯೂಟ್ ಅಲ್ಲ. ಹಾಂ, ಅಮ್ಮ ಬಂದ್ಲು. ಅದ್ರದ್ದು ಇದ್ರದ್ದು ಊಟ ಆಯಿತು ಗೈಸ್. ಹೊಟ್ಟೆ ನೋಡಿ, ಇನ್ನು ಮರಿ ಹಾಕ್ಬೇಕು ನೀನು, ಹೊಡ್ದಾಕ್ಬಿಡ್ತೀನಿ. ನೋಡಿ ಗೈಸ್, ಎಷ್ಟು ಕ್ಯೂಟ್ ಇದೆ. ಅದು ತಮ್ಮನ ಹತ್ರ ಬಂತು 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 ಬಂತು. ಅಬ್ಬ, ಎಂಥದ್ದು ಶೇಲೆ ಮಾಡುದು ನೀನು? ಲೈಟ್ ಕಾಣ್ತಿದ್ದಲ್ಲ ಗೈಸ್, ಮೊಬೈಲ್ ಇದು ಮಾಡುದು ನೋಡಿ. ಆಯ್ತು, ಅಮ್ಮನೊಟ್ಟಿಗೆ ಅಮ್ಮಂದು ಕಾಲು ಹಿಡಿದು ನೋಡಿ ನೋಡಿ ನೋಡಿ.
ಆ್ಯಕ್ಚುಲಿ ಅವಳದು ಸ್ಟೆಪ್ ಕಟ್ ಮಾಡಿದರು ಗೈಸ್. ನೋಡಿ ಚಂದ ಕಾಣ್ತದೆ ಕರ್ಲಿ ಕರ್ಲಿಯಾಗಿ ಸ್ಟೆಪ್ಪಲ್ಲಿ, ಬಟ್ ಅವಳಿಗೆ ಮೇಂಟೈನ್ ಮಾಡಲಿಕ್ಕೆ ಬರ್ತಿಲ್ಲ ಅಷ್ಟೇ.
ಆಯಿತು, ಈ ಮಿರರ್ ಇನ್ನು ಒಂದು ಸ್ವಲ್ಪ ದಿವಸದಲ್ಲಿ ಒಡೆದೋಗುತ್ತೆ ಗೈಸ್. ನಮ್ಮ ಮನೆಯದ್ದು, ನನ್ನ ರೂಮಿದ್ದು. ಬರೀ ಬರೋದು, ಮಿರರ್ ಮುಂದೆ ಕುಣಿಯೋದು, ರೀಲ್ಸ್ ಮಾಡೋದು. ಇನ್ನು ಹೋದ್ಮೇಲೆ ಬೇಜಾರಾಗುತ್ತೆ ಗೈಸ್.
ನಂದು ಬೆಸ್ಟ್ ಫ್ರೆಂಡ್.
ಸ್ವಲ್ಪ ದಿವಸ ಬಿಟ್ಟು ಹೋಗ್ತಾಳೆ ಅವಳು.
ಎಲ್ಲಿಗೆ ಎಲ್ಲಿ ಹೋದ್ಮೇಲೆ?
<laughs> ಮೇಲಲ್ಲಮ್ಮ, ಕೆಲಸಕ್ಕೆ, ಡ್ಯೂಟಿಗೆ.
ಹೌದು ಹೌದು, ಕ್ಲೀನ್ ಇಲ್ಲ ಇವರು, ನಾನು ಮಾತ್ರ ಕ್ಲೀನ್ ಇರೋದು.
ಹಾಂ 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 ನನ್ನಷ್ಟು ನಿಂಗೆ ಕ್ಲೀನ್ ಇದೆಯಾ? ನಾನು ಇವಾಗ ರೂಮಲ್ಲಿ ಮಲ್ಕೋತಿಲ್ಲ ಗೈಸ್. ಅಲ್ಲಿ ಮಲ್ಕೊಳ್ಳೋದ್ರೆಲ್ಲ ಸ್ವಲ್ಪ ಮೆಸ್ಸಾಗಿದೆ ಅಷ್ಟೇ ಇಲ್ಲಿ ಆ್ಯಂಡ್ ಅಲ್ಲಿ ಬಟ್ಟೆ ಹಾಕಿದ್ದೀನಿ. ಇಲ್ಲದಿದ್ರೆ ನಂದು ಆ ಥರ ಎಲ್ಲ ಬಟ್ಟೆ ಇರಲ್ಲ, ನಂಗೆ ಸಿಟ್ಟು ಬರುತ್ತೆ ಆ ಥರ ಎಲ್ಲ ಬಟ್ಟೆ ಇಟ್ಟರೆ. ಗೈಸ್, ವರ್ಷ ಎಲ್ಲ ಆಯಿತು. ಇವಾಗ ಕೇಳ್ತೇನೆ, ಹೇಗಿತ್ತು?
ಚೆನ್ನಾಗಿ.
ಮತ್ತು ನೀನೆಂತಕ್ಕೆ ಖಾರ ಖಾರ ಅಂತೇಳಿ ವಾಂತಿ ಮಾಡಿದ್ದು?
ವಾಂತಿ ಇಲ್ಲ, ಅದು ನಾವು ಖಾರ ತಿನ್ನುವುದಿಲ್ಲ ಹಾಗೆ.
ಹೌದು ಮರೆ,
ಸಿಕ್ಕಾಪಟ್ಟೆ ಇವ್ರಿಗೂ ಓವರ್ ಖಾರ, ನನಗೆ ಅದಕ್ಕಿಂತ ಓವರ್ ಆಯ್ತು ಖಾರ ಸಿಕ್ಕಾಪಟ್ಟೆ. ನಂದು ಹೊಟ್ಟೆ ಎಲ್ಲ ಎಂತಾಗ್ತದ ನಾಳೆ ಇವ್ರದ್ದು ಖಾರ ತಿಂದು.
ಏನಾಗೋದಿಲ್ಲ ಗೈಸ್, ಏನೂ ಆಗಲ್ಲ ಗೈಸ್. ನಾಳೆಗೆ ಅದು ಇನ್ನೂ ಚೆನ್ನಾಗಿರುತ್ತೆ ಪುಳಿ ಮುಂಚಿ. ನನಗೆ ಖಾರ ತಿಂದ ಅಭ್ಯಾಸ, ನನಗೆ ಸ್ಪೈಸಿ ಇಷ್ಟ, ನನಗೆ ಸ್ವೀಟ್ ಅಷ್ಟಾಗಿ ಇಷ್ಟನೇ ಆಗಲ್ಲ. ಸ್ವೀಟ್ ತಿನ್ನೋದು ಕೂಡ ಇಲ್ಲ ನಾನು, ಒಮ್ಮೊಮ್ಮೆ ನೆನಪಾದಾಗ ಸ್ವೀಟ್ ತಿಂತೇನೆ. ಇವ್ರ ಮನೇಲಿ ಅಷ್ಟಾಗಿ ಖಾರ ಮಾಡಲ್ಲ, ಹಾಗಾಗಿ ಅವಳಿಗೆ ಖಾರ ಆಯಿತು. ಮತ್ತು ಅಣ್ಣನೂ ಸ್ವಲ್ಪ ಬೆಂದಿರಲಿಲ್ಲಲ್ಲ, ಅಜ್ಜಿ ಬೇಗ ಇದು ಮಾಡಿದ್ದಾರೆ.
ಹೌದು.
ಬಟ್ it's okay. ಇವಾಗ ಟೈಮ್ 9:11 ಆಯಿತು. ಸೊ ಇನ್ನು ತಾಚಿ ಮಾಡೋದು ಇಲ್ಲ, ಕೆಳಗಡೆ ಚಳಿ ಆದರೆ ಮೇಲ್ಗಡೆ ಟ್ರಾನ್ಸ್ಫರ್ ಆಗೋದು, ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗೋದು. ಸೊ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye, good night, sweet dreams, take care, love you.
Night,
Say good night. Yeah yeah.
good night.
Hello guys, good morning, welcome back. Time 9:45 ಆಗ್ತಾ ಬಂತು. ಜಸ್ಟ್ ಇವಾಗ ಎದ್ದು ಕೂತ್ಕೊಂಡೆ ಅಷ್ಟೇ. ಒಂಥರ ಮೈಕೈ ಎಲ್ಲ ನೋವಾಗ್ತದೆ, ನಿನ್ನೆ ಕೆಲಸ ಮಾಡಿದಲ್ವ, ಸೊ ಹಾಗಾಗಿ ಆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಳ್ಳು ಅಂದ್ಕೊಂಡೆ, ಬಟ್ ಬೇಡ ಅಂದ್ಕೊಂಡು ಸುಮ್ಮನೆ ಆದೆ. ಕಡಿಮೆ ಆಗ್ಬೋದು ಇವತ್ತು ಅಂತೇಳಿ. ಸೊ ಇವತ್ತು ಸಂಡೇ, 26ನೇ ತಾರೀಕು. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳಿದ್ದೆ ಇವತ್ತು, ಬಟ್ ಇವತ್ತು ಕಂಟಿನ್ಯೂ ಮಾಡಲಿಕ್ಕೆ ಅಂತ ಕಂಟೆಂಟ್ ಇಲ್ಲ ಗೈಸ್. ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ಅಜ್ಜಿ ಇದ್ದಾರೆ ಮನೆಯಲ್ಲಿ. ಸೊ ಒಂಥರ ಮೋಡ ಇದೆ, ಬಿಸಿಲೇನಿಲ್ಲ. ಸೊ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ. ನಿನ್ನೆ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye.